ರಾಜಕೀಯ ಕಾರಣಗಳಿಗಾಗಿ ಟಿಪ್ಪು ಸುಲ್ತಾನ್ರನ್ನ ದ್ವೇಷಿಸದೆ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನಾಗಿ ಕಂಡಾಗ ಅವರ ಸಾಧನೆ ಅಪ್ರತಿಮ. ಶಾಸಕ ಟಿ ರಘುಮೂರ್ತಿ. ರಾಜಕೀಯ ಕಾರಣಗಳಿಗಾಗಿ ಟಿಪ್ಪು ಸುಲ್ತಾನ್ರನ್ನ ವಿರೋಧಿಸದೆ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನಾಗಿ ಕಂಡಾಗ ಅವರ ಸಾಧನೆ ಅಪ್ರತಿಮವಾದದ್ದು. ದೇಶದ ಸ್ವಾತಂತ್ರ್ಯಕ್ಕಾಗಿ ಅವರ ಹೋರಾಟ, ತ್ಯಾಗ, ಬಲಿದಾನ ನೆನೆಯುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯವಾಗಿದೆ ಎಂದು ಶಾಸಕ ಟಿ ರಘುಮೂರ್ತಿ ತಿಳಿಸಿದರು. ನಗರದ ಶಾದಿ ಮಹಲ್ನಲ್ಲಿ ಟಿಪ್ಪು ಸುಲ್ತಾನ್ ಅಭಿಮಾನಿಗಳ ಮಹಾವೇದಿಕೆ ಮತ್ತು ಮುಸ್ಲಿಂ ಸಮಾಜ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ 274ನೇ ಟಿಪ್ಪು ಸುಲ್ತಾನ್ ಜಯಂತಿ ಹಾಗೂ 69ನೆಯ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರಸ್ತುತ ಸನ್ನಿವೇಶದಲ್ಲಿ ರಾಜಕೀಯದ ಕಾರಣಕ್ಕಾಗಿ ಇತಿಹಾಸವನ್ನ ತಿರುಚುವ ಕೆಲಸವಾಗುತ್ತಿದೆ. ಆದರೆ ಇತಿಹಾಸವನ್ನ ಅಳಿಸಲು ಸಾಧ್ಯವಿಲ್ಲ. ಕೇವಲ ರಾಜಕೀಯದ ಲಾಭಕ್ಕಾಗಿ ಮುಸ್ಲಿಂ ಸಮುದಾಯವನ್ನ ದ್ವೇಷ ಭಾವನೆಯಿಂದ ಕಾಣುವುದು ಸರಿಯಲ್ಲ. ಕೆಟ್ಟ ಕೆಲಸ ಮಾಡುವವರಿಗೆ ಕಾನೂನಿನಲ್ಲಿ ಶಿಕ್ಷೆಯಾಗುವ ಅವಕಾಶವಿದೆ. ಹಾಗೆಂದು ಮಾತ್ರಕ್ಕೆ ಒಂದು ಜನಾಂಗವನ್ನೇ ದ್ವೇಷಿಸುವುದು ಸಂವಿಧಾನದ ಆಶಯಕ್ಕೆ ಧಕ್ಕೆ ತರುವಂತಾಗುತ್ತದೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಟಿಪ್ಪು ಸುಲ್ತಾನ್ ಅಭಿಮಾನಿಗಳ ಮಹಾವೇದಿಕೆ ಅಧ್ಯಕ್ಷರಾದ ಪಿ ಬಶೀರ್ ಅಹಮದ್, ನಗರಸಭೆ ಅಧ್ಯಕ್ಷೆ ಜೈತೂನ್ ಬಿ, ಉಪಾಧ್ಯಕ್ಷೆ ಸುಜಾತಾ ಪ್ರಹ್ಲಾದ್, ನಗರಸಭೆ ಸದಸ್ಯರಾದ ರಮೇಶ್ ಗೌಡ, ರಾಘವೇಂದ್ರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೀರಭದ್ರಯ್ಯ, ಶಶಿಧರ್, ಮುಖಂಡರುಗಳಾದ ಎಚ್ಎಸ್ ಸೈಯದ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV 4 news, Challakere.
ಯಾವುದೇ ಪಕ್ಷ ಇಲ್ಲಿ ರಾಜಕಾರಣ ಏನು ಬೇಕಾಗಿಲ್ಲ. ಜನಾಂಗದ ವಿಶೇಷವಾಗಿ ಟಿಪ್ಪು ಸುಲ್ತಾನ್ ಬರೀ ಮುಸ್ಲಿಮರಿಗೆ ಅಷ್ಟೇ ಸೀಮಿತ ಇಲ್ಲ. ಆದ್ರೂ ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ತಿಳಿಸುವಂತ ಕೆಲಸ, ಜೊತೆಗೆ ಜನಾಂಗಕ್ಕೆ ತಿಳಿಸುವಂತ ಕೆಲಸ ಮಾಡಿ ಇದನ್ನ ಅರ್ಥಪೂರ್ಣವಾಗಿ ಅವರ ಇತಿಹಾಸವನ್ನ ಮೆರೆಯುವಂಥದ್ದು. ಬಹುಶಃ ನಾವೆಲ್ಲ ಈ ಆಧುನಿಕ ಜಗತ್ತಲ್ಲಿ ಇದ್ದೀವಿ, ಆದ್ರೆ ನಮ್ಮ ಸ್ವಾರ್ಥವನ್ನ ನಾವು ಮೆರಿತೀವಿ. ರಾಜಕಾರಣಿಗಳಾಗಿರ್ಬೋದು, ಬೇರೆ ಬೇರೆ ಅಧಿಕಾರಿಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ಒಬ್ಬ ರಾಜನಾಗಿ, ಒಬ್ಬ ರಾಜನ ಮಗನಾಗಿ ಯಾವ ರೀತಿಯಾಗಿ ಶೌರ್ಯ ಸಾಹಸಗಳನ್ನ ಮೆರೆದು ರಾಜ್ಯವನ್ನ ರಕ್ಷಣೆಗೋಸ್ಕರ, ತಾವು ಆದಂತ ಪ್ರದೇಶವನ್ನ ರಕ್ಷಣೆಗೋಸ್ಕರ ಅವರು ಯಾವ ರೀತಿಯಾದ ಸಾಹಸಗಳನ್ನ ಮಾಡಿದ್ದಾರೆ, ಯಾವ ರೀತಿಯಾಗಿ ಮೆರೆದಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಇದನ್ನ ಹೇಳಲಿಕ್ಕೆ ನಮ್ಮ ದ್ಯಾಮಣ್ಣವರು ವಿವರವಾಗಿ ನಮ್ಗೆ ತಿಳಿಸ್ತಾರೆ. ನಾನು ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಯಾವುದೇ ಕಾರ್ಯಕ್ರಮಗಳನ್ನ, ಜಯಂತಿಯ ಕಾರ್ಯಕ್ರಮವನ್ನ, ಜನಾಂಗದ ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ಭಾಗವಹಿಸಿ ಆ ಕಾರ್ಯಕ್ರಮ ಮುಗಿಯವರೆಗೂ ಇದ್ದು ನಾನು ಹೋಗುವಂಥದ್ದು. ಆದ್ರೆ ಈಗ ನಾವಿವತ್ತು ಬರೀ ತುಮಕೂರೊಳಗೆ ಸೀಮಿತ ಆಗಿ ನಾವು ಆಗಿರ್ತಕ್ಕಂಥ ಟಿಪ್ಪು ಸುಲ್ತಾನ್ ಅವರ ಸೇರಿ ರಾಜನೀತಿಯನ್ನ ಮೆರೆದು ತಮ್ಮ ಪ್ರದೇಶವನ್ನ ಉಳಿಸ್ಕೋಬೇಕು, ತಮ್ಮ ಪ್ರಜೆಗಳಿಗೆ ನ್ಯಾಯವನ್ನು ಕೊಡ್ಬೇಕಂತ ಹೇಳಿ ರಾಜ್ಯಭಾರ ಮಾಡಿದಂತ ವ್ಯವಸ್ಥೆಗಳು ಇದ್ವು. ಹಾಗಾಗಿ ಅಂತ ಪುಣ್ಯಾತ್ಮರ ನಾವು ಸ್ಮರಣೆಯನ್ನು ಮಾಡುವಂತ ಸಂದರ್ಭದಲ್ಲಿ, ಇತಿಹಾಸವನ್ನ ಸೇರುವಂತ ಸಂದರ್ಭದಲ್ಲಿ ನಾವು ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನ ಮಾಡಲಿ ಅಂತ ಹೇಳಿ ಆಶಿಸ್ತಾ, ಆದ್ರೂ ಎಲ್ಲೋ ಒಂದ್ ಕಡೆಗೆ ಅವಸರಕ್ಕಾದ್ರೂ ಅವ್ರನ್ನ ನೆನೆಸಂತ ಕೆಲಸ ಬಶೀರ್ ಅವ್ರು ಮಾಡಿದ್ದಾರೆ, ಅವ್ರ ತಂಡ. ಹಾಗಾಗಿ ಅವ್ರಿಗೆ ಅಭಿನಂದನೆ.
ಮುಖಾಂತರ ಜೊತೆಗೆ 69ನೇ ಕನ್ನಡ ರಾಜ್ಯೋತ್ಸವ. ಯಾವತ್ತೂ ಕೂಡ ಟಿಪ್ಪು ಸುಲ್ತಾನ್ ಅವರು ಕರ್ನಾಟಕಕ್ಕೋಸ್ಕರ ಕನ್ನಡ ಅಭಿಮಾನವನ್ನು ಮೆರೆದು ಬಹಳಷ್ಟು ಇತಿಹಾಸವನ್ನ ಬಿಟ್ಟು ಹೋಗಿದ್ದಾರೆ. ಅವನ್ನೆಲ್ಲ ಹೇಳ್ತಾರೆ ನಮ್ಮ ದ್ಯಾಮಣ್ಣವರು ಪಟ್ಟಿ ಮಾಡಿ. ಬಹಳಷ್ಟು ಒಳ್ಳೆ ಭಾಷಣಕಾರರು. ಹಾಗಾಗಿ ನಾನು ಅವಸರವಾಗಿ ಹೋಗೋದ್ರಿಂದ ನಾನು ಜಾಸ್ತಿ ಮಾತನಾಡ್ಲಿಕ್ಕೆ ಹೋಗಲ್ಲ. ತಮ್ಮೆಲ್ಲರಿಗೂ ಇನ್ನೊಮ್ಮೆ ಶುಭಾಶಯಗಳನ್ನ ಕೋರ್ತಾ, ಯಾವುದೇ ಸಂದರ್ಭದಲ್ಲಿ ಈ ಜನಾಂಗದವರು ಕರ್ನಾಟಕ ನಮ್ಮ ನಾನು 3 ಬಾರಿ ಶಾಸಕನಾಗಲಿಕ್ಕೆ ಬಹಳಷ್ಟು ಕಾರಣರಾಗಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸೋದ್ರ ಮುಖಾಂತರ ಜಯಂತಿಯ ಶುಭಾಶಯಗಳನ್ನ ಹೇಳಿ ಈ ಸಭೆಯಿಂದ ನಿರ್ಗಮಿಸ್ತೀನಿ. ಯಾರು ಅನ್ಯತಾ ಭಾವಿಸಬೇಡ್ರಿ ಅಂತ ಹೇಳ್ತಾ ಈ ಸಭೆ.